ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ರಣಕಣ ಸಿದ್ಧವಾಗಿದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷ ತನ್ನ ಅಧಿಕೃತ ಅಭ್ಯರ್ಥಿಯಾಗಿ ಸಚಿವ ಶಿವಾನಂದ ಪಾಟೀಲ್ ಪುತ್ರಿ Samyuktha Patil ಅವರನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು. ಇದೀಗ Samyuktha Patil ಅವರು ಪ್ರಚಾರದ ಅಖಾಡಕ್ಕೆ ಇಳಿದಿದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಮೇಡಮ್, ಸತತ 20 ವರ್ಷಗಳ ಕಾಲ ಬಿಜೆಪಿ ಮಡಿಲಲ್ಲಿ ಬಾಗಲಕೋಟೆ ಕ್ಷೇತ್ರ ಇರುವಂಥದ್ದು. ಈ ಸತಿ ಕಾಂಗ್ರೆಸ್ ಪಕ್ಷ ಸತತ 5ನೇ ಎಲೆಕ್ಷನ್ಗೆ 5ನೇ ಮುಖವನ್ನು ಪರಿಚಯಿಸ್ತಾ ಇದೆ. ಏನು ಅನಿಸ್ತಾ ಇದೆ ಮೇಡಮ್?
ಸರ್, ನನಗೆ ಒಂದು ದೊಡ್ಡ ಜವಾಬ್ದಾರಿ ಅನ್ನಿಸ್ತಾ ಇದೆ, ಖುಷಿನೂ ಅನ್ನಿಸ್ತಾ ಇದೆ. ಆದರೆ ಪಕ್ಷ ನನ್ನ ಹೆಗಲ ಮೇಲೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದೆ. ಆ ಜವಾಬ್ದಾರಿನ ನಾವೆಲ್ಲರೂ ಕಾರ್ಯಕರ್ತರ ಪಡೆ ಎಲ್ಲರೂ ಒಟ್ಟಿಗೆ ಒಗ್ಗೂಡಿಸಿ ನಾವು ಅದನ್ನು ನಿಭಾಯಿಸ್ತೀವಿ ಅನ್ನೋ ಭರವಸೆ ನನಗಿದೆ ಸರ್.
ಮೇಡಮ್, ಮುಖ್ಯವಾಗಿ ಈ ಒಂದು ಅಭ್ಯರ್ಥಿ ಘೋಷಣೆ ಕೆಲವು ದಿನ ಮುಂಚೆ ಮತ್ತು ನಂತರದಲ್ಲಿ ಬಹಳಷ್ಟು ಒಂದು ಅಸಮಾಧಾನ ವ್ಯಕ್ತ ಆಗ್ತದೆ. ವಿಶೇಷವಾಗಿ ವೀಣಾ ಕಾಶಪ್ಪನವ್ರ ದಂಪತಿಗಳು ಈ ಒಂದು ಟಿಕೆಟ್ ಘೋಷಣೆಯನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ಕಂತಾರೆ. ಅವರ ಮನ ಒಲಿಸುವಂಥದ್ದು ಭಾಳ ಮುಖ್ಯ ಆಗುತ್ತೆ. ಈ ನಿಟ್ಟಿನೊಳಗೆ ತಾವು ಯಾವ ರೀತಿಯಾಗಿ ಹೆಜ್ಜೆ ಇಡಬೇಕು ಅಂತ?
ಸರ್, ನಾನು ಯಾವತ್ತಿದ್ರೂ ಹೇಳ್ತಾ ಇದ್ದೀನಿ ರೀ, ಇದು ಒಂದು ಕಾಂಗ್ರೆಸ್ ಪಕ್ಷದ ಕುಟುಂಬ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಬಹಳ ಸಹಜ. ಆದರೆ ನಮ್ಮ ಎಲ್ಲ ವರಿಷ್ಠರು, ಎಲ್ಲ ಹಿರಿಯರು ಮತ್ತು ನಮ್ಮ ಪಕ್ಷದ ಎಲ್ಲ ಶಾಸಕರು ಎಲ್ಲರೂ ಕೂಡ ಒಗ್ಗೂಡಿಸಿ ನಾವು ಎಲೆಕ್ಷನ್ ಮಾಡ್ತೀವಿ ಅನ್ನೋದು ನನಗೆ ನಂಬಿಕೆ ಇದೆ. ಅವರು ನಮ್ಮ ಅಕ್ಕ ಇದ್ದಾಗೆ ನಾವೆಲ್ಲರೂ ಒಟ್ಟಿಗೆ ಎಲೆಕ್ಷನ್ ಮಾಡ್ತೀವಿ ಅನ್ನೋದು ನನಗೆ ಭರವಸೆ ಇದೆ ಸರ್.
ಶಾರ್ಟ್ಲಿ ಅವರನ್ನು ಭೇಟಿಯಾಗುವಂಥದ್ದು ಮೇಡಮ್?
ಡೆಫಿನೆಟ್ಲಿ ಸರ್, ಅವ್ರು ಭೇಟಿ ಆಗ್ಲಾರ್ದೆ ಎಲೆಕ್ಷನ್ ಹೆಂಗೆ ಮಾಡೋಕ್ಕಾಗತ್ತೆ ರೀ? ಅವ್ರು ಬೇಕೇ ಬೇಕು, ಅವರು ಬೇಕು, ಅವ್ರು ಎಲ್ಲರೂ ಖಂಡಿತವಾಗಿ ಎಲ್ಲರೂ ಒಟ್ಟಿಗೆ ಮಾಡಿ ನಾವು ಎಲೆಕ್ಷನ್ ಮಾಡ್ತೀವಿ ಸರ್.
ಮೇಡಮ್, ಮುಖ್ಯವಾಗಿ ಚುನಾವಣೆ ಭಾಳಷ್ಟು ಬೇರೆ ಬೇರೆ ಆಯಾಮಗಳಲ್ಲಿ ನಡೀತಕ್ಕಂಥದ್ದು. ಬಾಗಲಕೋಟೆ ಕ್ಷೇತ್ರದಲ್ಲಿ ತಾವು ಅಭ್ಯರ್ಥಿ ಹಾಕಂತೀರಿ. ಬಾಗಲಕೋಟೆ ಕ್ಷೇತ್ರದಲ್ಲಿ ತಮ್ಮ ಟಾರ್ಗೆಟ್ ಏನು, ಯಾವ ವೈಫಲ್ಯಗಳನ್ನು ತಾವು ಬಿಂಬಿಸಲಿಕ್ಕೆ ಮುಂದಾಗ್ತೀರಿ?
ಸರ್, ನಾನು ಈಗಾಗಲೇ ಜಸ್ಟ್ ನಾನು ಭಾಷಣದಲ್ಲೂ ಹೇಳಿದೆ, ನನ್ನದೇ ಆದಂತಹ ಒಂದು ಕಾರ್ಯಗಳನ್ನು ನಾನು ರೂಪಿಸಿದ್ದೀನಿ. We will bring out a new manifesto. ಆ ಮ್ಯಾನಿಫೆಸ್ಟೋ ಬರೀ ಬಾಗಲಕೋಟೆ ಜಿಲ್ಲೆಗಿರುತ್ತೆ. ನಾನು ವಿಪಕ್ಷದಲ್ಲಿರಲಿ, ಸರ್ಕಾರದಲ್ಲಿರಲಿ, ನನ್ನ ಗುರಿ ಏನು ಅಂತಂದರೆ ನಾನು ಕೊಟ್ಟಿರುವಂತಹ ಏನು ನಾನು ಜನರಿಗೆ ಕೊಟ್ಟಿರುವಂತಹ ಒಂದು ಭಾಷೆ ಏನಿದೆ ಅದನ್ನು ನಿಭಾಯಿಸುವಂಥ ಪೂರ್ಣ ಪ್ರಯತ್ನವನ್ನು ನಾನು ಮಾಡ್ತೀನಿ. ಆ ಒಂದು ಮ್ಯಾನಿಫೆಸ್ಟೋನ ನಾವೇನು ಮಾಡ್ತೀವಿ, ಅದು ಪ್ರತಿ ಮತಕ್ಷೇತ್ರಕ್ಕೆ ಅವ್ರದ್ದೇ ಆದಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ನನ್ನ ಕಡೆ ಏನು ಸಾಧ್ಯ ಆಗ್ತದೆ ಅದನ್ನು ನಾವು ಮಾಡೋಕ್ಕೆ ಎಲ್ಲ ಒಂದು ಸಿದ್ಧತೆಗಳನ್ನು ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಕೂಡ ಭಾಳಷ್ಟು ಒಂದು ಪ್ಲ್ಯಾನನ್ನು ನಾವೆಲ್ಲ ಕಾರ್ಯಕರ್ತರ ಪಡೆ ಮಾಡಿದ್ದೀವಿ. ಅದು ಮುಂಬರ್ದೆ ಹೀಗೆ ಎಲ್ಲ ಹೇಳಿದೆ ಅಂತಂದ್ರೆ ಮುಂದೇನು ಎಲೆಕ್ಷನ್ ಮಾಡೋದ್ರಿ ಸರ್?
ಇದು Samyuktha Patil ಹೇಳುವಂಥದ್ದು. ಒಟ್ಟಾರೆಯಾಗಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗಟ್ಟನ್ನು ಕಾಯ್ದುಕೊಂಡು ನಾವು ಚುನಾವಣೆ ಎದುರಿಸ್ತೇವೆ. ನಮ್ಮದೇ ಆದಂಥ ಮ್ಯಾನಿಫೆಸ್ಟೋ ಇಟ್ಟುಕೊಂಡು ನಾನು ಈ ಸಾರಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲುತ್ತೇವೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಅಶೋಕ್ ಶೆಟ್ಟರ್, vijayavani, ಬಾಗಲಕೋಟೆ.